ಭಗವಂತನ ಅನುಗ್ರಹದಿಂದ ಜ್ಞಾನದ ದಾರಿ ಸುಲಭ ಎಂದು ಸೋಂದಾ ಸ್ವರ್ಣವಲ್ಲಿ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳು ನುಡಿದರು. ಚಾತುರ್ಮಾಸ್ಯ ಹಿನ್ನೆಲೆಯಲ್ಲಿ ತೋಟದ ಸೀಮೆಯ ಶಿಷ್ಯರಿಂದ ಸೇವೆ ಸ್ವೀಕರಿಸಿ ಆಶೀರ್ವಚನ ನೀಡಿದರು. ನರಸಿಂಹ ಎಂಬ ಶಬ್ದಕ್ಕೆ ವಿಶೇಷವಾದ ಅರ್ಥವಿದೆ. ನೃಸಿಂಹ ತಾಪಿನಿ ಉಪನಿಷತ್ತಿನಲ್ಲಿ ನೃಸಿಂಹ ಎಂಬ ಶಬ್ದಕ್ಕೆ ನಮ್ಮ ಬಂಧನವನ್ನು ಹೋಗಲಾಡಿಸುವವನು ಎಂಬ ಅರ್ಥವನ್ನು ಮಾಡಿದ್ದಾರೆ. ನಮಗೆಲ್ಲ ಈ ಸಂಸಾರ ಎಂಬ ಬಂಧನ ಇದೆ. ಈ ಸಂಸಾರ ಬಂಧನವನ್ನು ಬಿಡಿಸುವವನು ಭಗವಂತ ನರಸಿಂಹ. ನಾವೆಲ್ಲರೂ ಹುಟ್ಟುತ್ತೇವೆ, ಸಾಯುತ್ತೇವೆ, ಹೀಗೆ ಮತ್ತೆ ಮತ್ತೆ ಆಗುತ್ತಲೇ ಇರುತ್ತವೆ. ಇವೇ ಸಂಸಾರ ಬಂಧನ. ಈ ಹುಟ್ಟು ಸಾವು ಎಂಬ ಚಕ್ರವನ್ನು ಬಿಡಿಸಿಕೊಡುವವನು ನರಸಿಂಹ. ಅದೇ ಅವನು ಕೊಡುವ ಬಿಡುಗಡೆ ಎಂದ ಶ್ರೀಗಳು ನಮ್ಮ ಎಲ್ಲಾ ಧರ್ಮದ ಚಿಂತನೆಗೆ ಅತ್ಯಂತ ಮೂಲಭೂತವಾದ ಅಂಶವಾದ ಬಂಧನ ಮತ್ತು ಬಿಡುಗಡೆಯ ಬಗ್ಗೆ ವಿವರಿಸಿದರು. ಸಂಸಾರ ಬಂಧನವು ಅನೇಕ ಸುತ್ತುಗಳಿಂದ ಸುತ್ತಿಕೊಂಡು ನಮ್ಮನ್ನು ಬಂಧಿಸಿಟ್ಟಿದೆ. ಸುಲಭವಾಗಿ ಬಿಡಿಸಿಕೊಳ್ಳಲು ಬರುವ ಹಾಗೆ ಇಲ್ಲ. ಸುಖಕ್ಕೋಸ್ಕರ ನಾವು ಏನೇನೋ ಮಾಡಿಬಿಡುತ್ತೇವೆ. ನಮ್ಮ ಮನಸ್ಸಿನ ಇನ್ನೊಂದು ಭಾಗ ಪುಣ್ಯ, ಪಾಪಗಳು ಇವುಗಳು ಕೂಡ ನಮ್ಮನ್ನು ಸಂಸಾರದಲ್ಲಿ ಕಟ್ಟಿಹಾಕಿದೆ ಎಂದರು. ಪರಮಾತ್ಮನ ಅನುಭವದ ಆವಿರ್ಭಾವಕ್ಕೆ ಸಾಧನಗಳಾದ ವಿವೇಕ, ವೈರಾಗ್ಯ, ಶಮ, ದಮ, ಉಪರತಿ, ತಿತಿಕ್ಷಾ, ಶ್ರದ್ಧಾ, ಸಮಾಧಾನ ಮತ್ತು ಮುಮುಕ್ಷುತ್ವ ಇವು ಎಲ್ಲವೂ ಕೂಡಿಕೊಂಡಾಗ ಮುಂದಿನ ಮಾರ್ಗಗಳು ತೆರೆದುಕೊಳ್ಳುತ್ತವೆ ಎಂದರು. ಈ ವೇಳೆ ತೋಟದ ಸೀಮೆ ಕೇಶವ್ ಹೆಗ್ಡೆ, ಮಹಾಬಲೇಶ್ವರ್ ಹೆಗ್ಡೆ, ಅನಂತ್ ಭಟ್, ನಾರಾಯಣ್ ಹೆಗ್ಡೆ ಇತರರು ಇದ್ದರು. ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನಡೆಯಿತು. ಮಾತೆಯರು ಕುಂಕುಮಾರ್ಚನೆ ಸ್ತೋತ್ರ, ಭಗವದ್ಗೀತಾ ಪಠಣ, ಮಹನೀಯರು ಗಾಯತ್ರಿ ಜಪ ಮಾಡಿದರು. Nudisiri news desk, Sirsi.